ಇದೇನಪ್ಪ, ಒಂದು ಗಾಡಿ ಬರೋಣವಲ್ಲು. ಅದ್ರಾಗ ಒಂದು ಟೈಮ್ ಬೇರೆ 10 ಆಗೈತಿ. ಮಾಲಕ್ ಏನಂತ ನೀನು ಏನು ಏನಿಂದ ಒಬ್ಬ ಅಣ್ಣ ಗಾಡಿ ತೊಗೊಂಬರಾಕದಂತ ಅಲ್ಲಿ ಮಠ. ಅಣ್ಣಾರ, ಇಲ್ಲಿ ಮುಂದೆಲ್ಲ ಬಿಲ್ಡಿಂಗ್ ಮಾಡಾಕತ್ತೀವಲ್ರಿ, ನಾವೇ ಕೆಲಸ ಮಾಡಾಕತ್ತೀರಿ, ಅಲ್ಲಿ ಮಠ ಡ್ರಾಪ್ ಮಾಡ್ತೀರಾ ರೀ?
ಆಯ್ತ್ರಿ ಅಣ್ಣ.
ಇಲ್ಲೇ ತರ ಬಿಡ, ಇಲ್ಲೇ ತರ ಬಿಡ. Thanks ಅಣ್ಣ. ಅಪ್ಪ, ಮಾಲಕ್ ಇಲ್ಲೇ ನಿಂತಾನ, ಏನಂತ ನೀನು?
ಏ ಮೇಸ್ತ್ರಿ, ಎಷ್ಟೊತ್ತು? ಟೈಮ್ ಹತ್ತಾಗೈತಿ ಬರುದು. ಒಂದ್ ವರ್ಷ ಆತು ಮನಿ ಕೊಟ್ಟು, ಯಾವಾಗ ಮುಗಿಸ್ತು?
ಇಲ್ ತೋ ಮಾಲಕ, ಸ್ವಲ್ಪ ಲೇಟ್ ಆಗತ್ತ. ಈ ದಿನ ಬಿಟ್ಟೆ ಅಂತ ಇನ್ನೊಂದು ಒಂದ್ ತಿಂಗಳು ಮಾಡ ಮುಗಿಸ್ಬಿಡ್ತೀವಿ. ಅಟ್ಯಾಗ ಅರ್ಜೆಂಟ್ ಏನೈತಿ ನಿನಗ?
ಮೇಸ್ತ್ರಿ, ಮನಿ ಇರ್ಲಾರ್ಕ ನನಗೆ ಏನ್ ಕೊಡವಲ್ರು, ಬಡ ಬಡ ಮನಿ ಮಾಡಿ ಮುಗಿಸ್ತಂತೆ.
ಅದಕ್ಕ ಅಂತೀನಿ, ಮಾಲಕರು ಇಟ್ಯಾಕ ಅರ್ಜೆಂಟ್ ಮಾಡಾಕತ್ತಾರ ಅಂತಂದು. ಒಂದ್ ವರ್ಷ ಆತ್ ಕೊಟ್ಟ, ಈಗ ಒಂದ್ ತಿಂಗಳ ಬಂದ್ರೆ ಇಟ್ಯಾಕ ಅರ್ಜೆಂಟ್ ಮಾಡಾಕತ್ತಾರ. ಆಯ್ತು ತೋರಿ ಮಾಲಕರ, ಇಟ್ಯಾಕ ತಲೆ ಕೆಡ್ಸ್ಕೊಂತೀರಿ? ಒಂದ್ ತಿಂಗಳದಾಗ ಮುಗಿಸ್ ಕೊಟ್ಟು ಹೋಗ್ಬಿಡ್ತೀನಿ ರೀ ನಿಮ್ಗೆ, ತಲೆ ಕೆಡ್ಸ್ಕೊಬ್ಯಾಡ್ರಿ ನೀವು, ಹೌದಿಲ್ರಿ? ನೋಡ್ರಿ, ಏನ್ ಕೆಲ್ಸ ಐತ್ರಿ ಮಾಲಕ್ರ ಇವತ್ತು? ಪಾಟ್ ಪಾಟ್ನ ಹೇಳ್ರಿ.
ಅಲ್ಲೋ ಮೇಸ್ತ್ರಿ, ಇವ್ನ ಕಟ್ಗಿ ಪಟ್ಗಿ ಎಲ್ಲ ಹೊರಗರ ಇಡಿಸ್ಬೇಕಿಲ್ಲ? ಹಿಂಗತ್ತಾರ ಇಟ್ರಿ ಎಲ್ಲ ಹೊಲ್ಸಾನ್ ಬಟ್ಟಿಗೆ ಐತಿ ಎಲ್ಲ.
ಅದು ಅಲ್ರಿ, ನಮ್ದು ಕಟ್ಟುದು ಮತ್ತ್ ಪ್ಲಾಸ್ಟರ್ ಮಾಡೋದು ಅಷ್ಟೇ ರೀ. ಕಟ್ಟಿಗೆ ಪಟ್ಟಿ ನಮ್ ಸಂಬಂಧ ಇಲ್ರಿ, ಲೇಬರ್ ಅವ್ರಿಗೆ ಹೇಳ್ಬೇಕ್ರಿ ನೀವು. ಬಂದಾನಿಲ್ರಿ ಗಾಂಜಾ ಗಂಗು ಅಂತ್ರಿ.
ಏ, ಅಲ್ಲಿ ಬಂದಾನು, ಕುಂತಾನ ಅಲ್ಲಿ ಅದಾನ.
ಕುಂತಾನೇನ್ರಿ?
ಬಾಪ ಇಲ್ಲಿ. ಇವತ್ತು ಇದು ಎಲ್ಲ ಅಷ್ಟು ಗಿಲಾಯ್ ಮಾಡ್ಬೇಕು ನೋಡಪ್ಪ.
ಹುಟ್ಟುರ್ರಿ.
ಇದು ಅಷ್ಟು ಮಾಡ್ಬೇಕು ನೋಡು.
ಹಾ, ಮಾಡ್ತೇವ್ರಿ.
ನಂದು ಇಲ್ಲೇ ಸ್ವಲ್ಪ ಕೆಲ್ಸ ಐತಿ, ನಾ ಹೋಗಿ ಬರ್ತೀನಿ.
ಹ್ಞೂ ರೀ.
ನೀವೆಲ್ಲ ಮಾಡಿ ಮುಗಿಸ್ರಿ ಇದನ್ನ.
ಹಾಂ, ಆತ್ ತಗೋರಿ.
ಹಾ, ಹೋಗಿ ಬರ್ತೀನಿ.
ಹ್ಞೂ. ನೀನು ಪಾಟ್ ಪಾಟ್ನ ಹೋಗಿ ಮೊಸರು ಪಸರು ಕಲಿಸ್ಕೊಂಬ ಹೋಗ್.
ತಗೊಂಬಂದೇನ್ಲೇ?
ಓನ್ಲಿ.
ಲೇ, ಉಸುಗಾಟ ತಗೊಂಬಂದೆ ಲೇ, ಕಲಸ್ಕೊಂಬ ಅಂದ್ರ ಸಿಮೆಂಟ್ ಗಿಮಿಟ್ ಯಾಕೆ ಕಲಸ್ಕೊಂಬ ಹೋಗ.
ಮೇಸ್ತ್ರಿ.
ಏನ್ ಮಬ್ಬ ಹುಡುಗರು ಅದಿರಿ ಅಪ್ಪ. ಏ, ಜಲ್ದಿ ಬಾ ಲೇಪ್ಪ, ಹೋದೋರ ಆ ಕಡೆ ಗಪ್ಪ ಹಾಕಿರಲ್ಲ. ಏನ್ ಮಬ್ಬ ಹುಡುಗರು ಇದ್ರಿ? ಹಿಂಗ್ ಕಲಸ್ಕೊಂಬ ಅಂತ ಕಲಸ್ಕೊಂಬಂದಿದ್ರ ಆಕಿತ್ತಿಲ್ಲ. ಮಾಲಕ್ ಹೋಗ್ಯಾನ ನೋಡು.
ಹೋಗ್ಯಾನ, ಮೇಸ್ತ್ರಿಗೆ ಹೇಳ್ತೀನಿ. ಮೇಸ್ತ್ರಿ, ಮಾಲಾಕ ಹೋಗ್ಯಾನು.
ಹೋಗ್ಯಾನಿಲ್ಲ?
ಹಾ, ಹೋಗ್ಯಾನ.
ಕೆಲಸ ಮಾಡುವಂತಿ ನಾನು. ಇದು ಇಷ್ಟು ಪುಟ್ಟಿ ಮಾಲ್ ಕಲ್ಸ್ಯಾಲ, ಇಟ್ಟು ಹೊಡಿಮು ಹೊಡೆದು ಕುಂತ್ಕೊಂಡು ಮಾಲಕ್ ಬಂದಾಗ ನೋಡಕ.
ಏನೋ ಮೇಸ್ತ್ರಿ, ಸಿಮೆಂಟಿನ ಜಾತನ ಮಾಡಿಸ್ಬಿಟ್ಟಲ್ಲ.
ಇಲ್ಲೋ ಇಲ್ಲೋ, ಬಾಂಜಾಳ ಮಖ ತಕೊಂಬಪ್ಪ. ಅವ್ರು ಆರಾಮ್ಸೆ ಕುಂದ್ರಬೋದಪ್ಪ. ಮಾಲಕ್ ಬಂದ ಪಟ್.
ಬಾ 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 ಬಾ, ಏನ್ ಕೆಲಸ ಮಾಡಕತ್ತೀರಿ? ಓ, ಸ್ವಲ್ಪ ಕುಂದ್ರಿ ತಮ್ಮರ ತೋರಿ.
ಏನ್ ಬಿಡ್ರಿ ಮಾಲಕರ, ಬತ್ ಬಿಸಿಲು ಹೆಂಗ ಐತ್ರಿ, ಕೆಲಸ ಆಟ್ ಮಾಡಾಕತ್ತೀವಿ ನೋಡ್ರಿ ಇಲ್ಲಿ. ಅಟ್ಟ ಗಾಡಿ ಮಾಡೀವ್ರಿ.
ತಮ್ಮ, ಬಾ ಕೆಲಸ ಮಾಡ್ರಿ, ಒಂದ್ ಸ್ವಲ್ಪ ಕುಂದ್ರಿ, ನಾನು ಇಲ್ಲೇ ಹೊರಗೆ ಕುಂದಿರ್ತೀನಿ.
ಹಾ.
ನೀವು ಕೆಲಸ ಮಾಡ್ರಿ ಆಮೇಲೆ.
ಹಾಂ ಹಾಂ.
ಏನ್ ನನ್ ಮದ್ವೆ ಆಗ್ಬೇಕಾಗೈತಿ, ಸುಡ್ಗಾಡ್ ಮೇಸ್ತ್ರಿ ಸುಡ್ಗಾಡ್ ಲೇಬರ್ ಕೆಲಸ ಕೊಟ್ಟು ಛೇ ಏನು ಇದು.
ಏ ತಮ್ಮ ಗಾಂಜಾಳ ಗಂಗು, ನಡೀತಮ್ಮ ಇದಾದ ಟೈಮ್. ನೋಡ್ರಿ, ನಮ್ಗೆ ಇದು ಬೇಕು ನೋಡ್ರಿ, ಕೈ ನಡಗಾತು ನೋಡ್ರಿ.
ಐದಾತ್ರಿ ಮನಿಗೆ ಹೋಗ್ತೀರಿ, ಪಗಾರ.
ಎಲ್ಲಿ ಐತಂದಿವು ಮಾರ, ಆರಕ್ ಬಿಡ್ಬೇಕು ಕೆಲಸ. ಏನ್ ಐದಕ್ಕ ಹೊಂಟಿಲ್ಲ ನೀ? ಆರ ಮಟ ನಾ ಬಿಡಂಗಿಲ್ಲ.
ಏ ಏ ಏ, ಗಪ್ ಕುಂದ್ರಲಿ.
ಏನ್ ಪಗಾರ ಬೇಕ್ರಿ?
ಐದ್ ಆಗ ನಮ್ಮ ಕೈ ನಡ್ಗಾಕ ಸ್ಟಾರ್ಟ್ ಆಕ್ಕವ್ರಿ, ನಮ್ಗೆ ಬೇಕ್ರಿ ಇದು. ಈಗ ನಡಗಲ್ರಿ.
ಏ, ಕೈ ನಡ್ಗಾಕತ್ತಾವ ಅಂದ್ರ ಕೆಲಸ ಯಾರು ಮಾಡ್ಬೇಕು? ಆರಾಗ ಮಟ ನಾ ಪಗಾರ ಕೊಡಂಗಿಲ್ಲ.
ಏ, ನಮಗ್ ಗೊತ್ತಿಲ್ರಿ, ಪಗಾರ ಕೊಡುವ ನೀ.
ಇಲ್ಲ, ಆರಾಗ ಮಟ ಪಗಾರ ಕೊಡುದಿಲ್ಲ.
ಏ ಏ, ಪಗಾರ ಬೇಕು ನಮ್ಗೀಗ.
ಆರಕ್ಕ ಬಿಟ್ಟಿಂದ ಪಗಾರ ಕೊಡೋಣ, ಅಲ್ಲಿ ಮಟ ಕೊಡಂಗಿಲ್ಲ.
ಹಂಗಾರ ಇವ್ರ ಮಾವನ್ ಕರ್ಕೊಂಡ್.